ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಇಂದ್ರ ಬಲಿ ಸಂವಾದವು ಎಲ್ಲವೂ ಕಾಲಾಧೀನವೆಂಬುದನ್ನು ಬಲಿಯು ಇಂದ್ರನಿಗೆ ತಿಳಿಸಿದುದು ಎಂಬ ಇನ್ನೂರ ಮೂವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಬಲಿಯು ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ಹೇಳಿದ ಮಾತನ್ನು ಕೇಳಿ ಇಂದ್ರನು ತಿರುಗಿ ಅವನ ಮುಂದೆ ನಕ್ಕು ಮತ್ತಷ್ಟು ಕಠಿಣ ವಾಕ್ಯದಿಂದ ಪ್ರಶ್ನೆ ಮಾಡುವನು. ದೈತ್ಯರಾಜ, ಸಾವಿರಾರು ವಾಹನಗಳಿಂದಲೂ ಬಂಧುಗಳಿಂದಲೂ ಪರಿವೃತನಾಗಿ ಲೋಕವನ್ನೆಲ್ಲ ಪ್ರತಾಪದಿಂದ ಬೇಯಿಸುತ್ತಾ ನಮ್ಮನ್ನು ಲಕ್ಷ್ಯ ಮಾಡದೆ ಇದ್ದು ನೀನು ಈಗ ಎಲ್ಲವನ್ನೂ ತೊರೆದು ಇಷ್ಟು ಹೀನ ದಶೆಗೆ ಬಂದುದಕ್ಕಾಗಿ ದುಃಖಿಸುವೆಯಾ ಇಲ್ಲವೇ? ಹಿಂದೆ ಎಣೆಯಿಲ್ಲದ ಸಂತೋಷದಿಂದ ಲೋಕವನ್ನೆಲ್ಲ ಕೈವಶ ಮಾಡಿಕೊಂಡಿದ್ದ ನೀನು ಈಗ ಇಂತಹ ಅಧೋಗತಿಗೆ ಬಂದುದಕ್ಕಾಗಿ ದುಃಖಿಸುವೆಯಾ ಇಲ್ಲವೇ? ಅದನ್ನು ಹೇಳು ಎಂದನು. ಅದಕ್ಕೆ ಆ ಬಲಿಯು ಇಂದ್ರನ ಮಾತಿಗೆ ನಗುತ್ತಾ, ಓ ಪುರುಹೂತ, ಇಲ್ಲಿ ದುಃಖಿಸಬೇಕಾದುದೇನಿದೆ? ಲೋಕದಲ್ಲಿ ಎಲ್ಲವೂ ಅನಿತ್ಯಗಳು, ಎಲ್ಲವೂ ಕಾಲಗತಿಗೆ ವಶವಾಗಿರುವವು. ಈ ಅಂಶವನ್ನು ತಿಳಿದ ನಾನು ಮೂಢನಾದ ನಿನ್ನಂತೆ ಎಂದಿಗೂ ಶೋಕಿಸಲಾರೆನು. ಎಲ್ಲಕ್ಕೂ ಅಂತವುಂಟು, ಪ್ರಾಣಿಗಳ ಈ ದೇಹಕ್ಕೂ ಅಂತವುಂಟು. ಆದುದರಿಂದ ಈ ನನ್ನ ಕತ್ತೆಯ ರೂಪಕ್ಕಾಗಿ ನಾನು ಶೋಕಿಸಬೇಕಾದ ಕಾರಣವೇ ಇಲ್ಲ. ಅಲ್ಲದೆ ಈ ಗಾರ್ಧಬ ರೂಪವು ನನ್ನ ತಪ್ಪಿನಿಂದ ನನಗೆ ಬಂದುದೂ ಅಲ್ಲ. ಈ ದೇಹವು, ಈ ಪ್ರಾಣವು ಸ್ವಭಾವದಿಂದ, ಅಂದರೆ ಪ್ರಕೃತಿಯ ಗುಣದಿಂದ ಒಂದುಗೂಡಿ ಹುಟ್ಟಿ ಬೆಳೆದು ನಾಶವನ್ನು ಹೊಂದುವುದು. ಇದನ್ನು ನೀನು ನಾನು ಚೆನ್ನಾಗಿ ಬಲ್ಲೆನು. ಈ ಶರೀರವು ನನಗೆ ಶಾಶ್ವತವಲ್ಲ. ಇದರಲ್ಲಿಯೇ ನಾನು ಸ್ಥಿರವಾಗಿ ಸಿಕ್ಕಿಬಿದ್ದಿರತಕ್ಕವನೂ ಅಲ್ಲ. ಹೀಗಿರುವಾಗ ನಾನು ಶೋಕಿಸಬೇಕಾದುದೇನಿದೆ? ನದಿಗಳಿಗೆ ಸಮುದ್ರವು ಹೇಗೋ ಹಾಗೆ ಭೂತಗಳಿಗೆ ಮರಣವೇ ಕೊನೆಯ ಸ್ಥಾನವು. ಇದನ್ನು ತಿಳಿದವರು ಮೋಹಕ್ಕೆ ಒಳಗಾಗರು. ರಜಸ್ತಮಸ್ಸುಗಳಿಗೆ ಅಧೀನರಾದವರಾರೂ ಇದನ್ನು ತಿಳಿಯಲಾರರು. ಏಕೆಂದರೆ ಅವರು ಸಂಕಟಕ್ಕೆ ಎಡೆಗೊಡುವುದರಿಂದ ಅವರ ಬುದ್ಧಿಯು ಕೆಟ್ಟು ಹೋಗುವುದು. ಬುದ್ಧಿಯುಳ್ಳವನು ತನಗೆ ತಾನೇ ಸಮಸ್ತ ಪಾಪಗಳನ್ನು ನೀಗಿಸಿಕೊಳ್ಳಬಲ್ಲನು. ಪಾಪ ವಿಮುಕ್ತನಾದವನು ಸತ್ವ ಗುಣವನ್ನು ಹೊಂದುವನು. ಸತ್ಯದಲ್ಲಿ ನೆಲೆಗೊಂಡವನ ಮನಸ್ಸು ಪ್ರಸನ್ನವಾಗುವುದು. ಆ ಸತ್ವ ಗುಣವನ್ನು ಬಿಟ್ಟವನು ತಿರುಗಿ ತಿರುಗಿ ಜನ್ಮವನ್ನೆತ್ತುತ್ತಾ ವಿಷಯಾಸಕ್ತನಾಗಿ ಆ ವಿಷಯ ಸುಖಕ್ಕಾಗಿ ಆತುರಗೊಂಡು ಪರಿತಪಿಸುವನು.
ಅರ್ಥಾನರ್ಥಗಳಿಗಾಗಲಿ, ಜೀವನ ಮರಣಗಳಿಗಾಗಲಿ, ಸುಖ ದುಃಖಗಳಿಗಾಗಲಿ ನನ್ನ ಮನಸ್ಸು ಆಸೆ ಪಡುವುದೂ ಇಲ್ಲ, ದ್ವೇಷಿಸುವುದೂ ಇಲ್ಲ. ಒಬ್ಬನು ಇನ್ನೊಬ್ಬನನ್ನು ಕೊಂದರೂ ಶರೀರವನ್ನು ಮಾತ್ರ ಕೊಲ್ಲುವನೇ ಹೊರತು ಬೇರೆಯಲ್ಲ. ಇನ್ನೊಬ್ಬನನ್ನು ತಾನು ಕೊಂದುದಾಗಿ ಭಾವಿಸುವವನು ತಾನೇ ಹತನಾದಂತೆ ತಿಳಿ. ವಾಸ್ತವದಲ್ಲಿ ಆ ಇಬ್ಬರೊಳಗೆ ಕೊಂದವನಾರು, ಕೊಲೆಗೀಡಾದವನಾರು ಎಂಬ ವಾಸ್ತವಾಂಶವು ಅವರಿಬ್ಬರಿಗೂ ತಿಳಿಯದು. ಒಬ್ಬನು ಮತ್ತೊಬ್ಬನನ್ನು ಕೊಂದು ಅಥವಾ ಯುದ್ಧದಲ್ಲಿ ಜಯಿಸಿ ತನ್ನ ಪೌರುಷವನ್ನು ಹೊಗಳಿಕೊಳ್ಳಬಹುದು. ಆದರೆ ಅಂತಹವನು ಆ ಕಾರ್ಯಕ್ಕೆ ತಾನು ಕರ್ತನಲ್ಲವೆಂದು, ಅದನ್ನು ನಡೆಸತಕ್ಕ ಕರ್ತನು ಬೇರೊಬ್ಬನಿರುವನೆಂದು ತಿಳಿದುಕೊಳ್ಳಬೇಕು. ಲೋಕದಲ್ಲಿರುವ ಸಮಸ್ತ ಭೂತಗಳಿಗೂ ಸೃಷ್ಟಿ ಸ್ಥಿತಿ ಲಯಗಳನ್ನು ನಡೆಸತಕ್ಕವನು ಯಾವನೆಂದು ಕೇಳಿದಾಗ, ಹಾಗೆ ಸೃಷ್ಟಿಸಲ್ಪಟ್ಟವನೊಬ್ಬನು ತನಗೆ ತಾನೇ ತನಗೆ ಕರ್ತನೆಂದು ಭ್ರಾಂತಿ ಪಡಬಹುದು. ತಾನೇ ಕರ್ತನೆಂದು ತಿಳಿಯತಕ್ಕವನಿಗೂ ಬೇರೊಬ್ಬ ಕರ್ತನುಂಟೆಂದು ತಿಳಿ. ಪೃಥಿವಿ ಮೊದಲಾದ ಪಂಚಮಹಾಭೂತಗಳಿಂದಲೇ ಇತರ ಭೂತಗಳೆಲ್ಲವೂ ಹುಟ್ಟುವವು. ಇದನ್ನು ನಾನು ಚೆನ್ನಾಗಿ ಬಲ್ಲೆನು. ಈ ನನ್ನ ಶರೀರವು ಅದೇ ವಿಧದಲ್ಲಿ ಮಾರ್ಪಟ್ಟಿರುವುದಕ್ಕಾಗಿ ನಾನು ವ್ಯಥೆ ಪಡಬೇಕಾದ ಕಾರಣವೇನಿದೆ? ವಿದ್ಯಾವಂತನಾಗಿರಲಿ, ಅಲ್ಪ ವಿದ್ಯನಾಗಿರಲಿ, ಬಲವಂತನಾಗಲಿ, ದುರ್ಬಲನಾಗಲಿ, ಕುರೂಪಿಯಾಗಲಿ, ಸುರೂಪಿಯಾಗಲಿ, ಅದೃಷ್ಟವಂತನಾಗಿರಲಿ, ಅದೃಷ್ಟಹೀನನಾಗಿರಲಿ, ಎಲ್ಲರನ್ನೂ ಕಾಲವು ತನ್ನ ವಶ ಮಾಡಿಕೊಂಡು ನಡೆಸುತ್ತಿರುವುದು. ಆ ಕಾಲದ ಮಹಿಮೆಯನ್ನು ಇಷ್ಟೆಂದು ತಿಳಿಯುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದೇ ಕಾಲಕ್ಕೆ ನಾನು ನೀನು ವಶರಾಗಿರುವಾಗ ಈ ನನ್ನ ಸ್ಥಿತಿಗಾಗಿ ನಾನು ದುಃಖಿಸುವ ಕಾರಣವೇನಿದೆ? ಒಬ್ಬನು ಮತ್ತೊಬ್ಬನನ್ನು ಕೊಂದೆನೆಂದಾಗಲಿ ದಹಿಸಿದೆನೆಂದಾಗಲಿ ಹೇಳಿಕೊಳ್ಳಬಹುದು. ಅದು ವಾಸ್ತವವಲ್ಲ. ಮೊದಲು ದೈವ ಹತನಾದವನನ್ನೇ ಅವನು ಮತ್ತೊಮ್ಮೆ ಕೊಲ್ಲುವನು, ದಗ್ಧವಾದುದನ್ನೇ ಅವನು ದಹಿಸುವನು, ನಷ್ಟವಾದುದನ್ನೇ ನಾಶಗೊಳಿಸುವನೆಂದು ತಿಳಿ. ಒಬ್ಬನಿಗೆ ಯಾವುದಾದರೊಂದು ಲಭಿಸಿದರೂ ಲಬ್ಧವಾದುದನ್ನೇ ಅವನು ಹೊಂದುವನಲ್ಲದೆ ಬೇರೆಯಲ್ಲ. ಯಾವನು ಯಾವುದಕ್ಕೂ ತಾನೇ ಕರ್ತನಲ್ಲ. ಅವರವರು ಮಾಡುವುದರಲ್ಲಿ ಹೊಸದೊಂದೂ ಇಲ್ಲ. ಕಾಲವೆಂಬುದು ನಡುವೆ ಸಣ್ಣದೊಂದು ದ್ವೀಪವೂ ಇಲ್ಲದ ಮಹಾಸಾಗರವು. ಅದರ ದಡವನ್ನು ಕಾಣುವುದೆಲ್ಲಿ? ಅದಕ್ಕೆ ಎಲ್ಲೆಯೇ ಇಲ್ಲ. ಎಲ್ಲಕ್ಕೂ ವಿಧಾಯಕವಾದ ಆ ಕಾಲಪ್ರವಾಹದ ಕೊನೆಯನ್ನು ಯಾರು ಕಾಣರು? ನನಗೂ ಅದು ತಿಳಿಯದು. ದೇವೇಂದ್ರ, ನನ್ನ ಕಣ್ಣಿದಿರಾಗಿಯೇ ಕಾಲವೆಂಬುದು ಎಷ್ಟೋ ಭೂತಗಳನ್ನು ನಾಶ ಮಾಡುತ್ತಿರುವುದು. ಇದನ್ನೆಲ್ಲ ನಾನು ನೋಡದಿದ್ದ ಪಕ್ಷದಲ್ಲಿ ಆಗ ನಿನಗೆ ಹೇಗೋ ಹಾಗೆ ನನಗೂ ಕ್ರೋಧವು, ಗರ್ವವು, ಹೆಮ್ಮೆಯೂ ಉಂಟಾಗುತ್ತಿದ್ದವು. ಮೂಢ, ಯಾರೂ ಇಲ್ಲದ ಈ ಹಾಳು ಮನೆಯಲ್ಲಿ ನಾನು ಧಾನ್ಯದ ಹೊಟ್ಟನ್ನು ಭಕ್ಷಿಸುತ್ತಾ ಕತ್ತೆಯ ರೂಪದಿಂದಿರುವುದನ್ನು ನೋಡಿ ನೀನು ನನಗೇನೂ ತಿಳಿಯದೆಂದು ಭಾವಿಸಿ ನನ್ನನ್ನು ಹಾಸ್ಯ ಮಾಡುವಂತಿದೆ.
ಈಗಲೂ ನಾನು ಉದ್ದೇಶಿಸಿದ ಪಕ್ಷದಲ್ಲಿ ನಿನಗೂ ಭಯಂಕರವಾದ ಎಷ್ಟೋ ರೂಪ ವಿಕಾರಗಳನ್ನು ತೋರಿಸಿ ನೀನು ಭಯಪಟ್ಟು ಇಲ್ಲಿಂದ ಪಲಾಯನ ಮಾಡುವಂತೆ ಮಾಡಬಲ್ಲೆನೆಂದು ತಿಳಿ. ಕಾಲವೇ ಎಲ್ಲವನ್ನೂ ಸೆಳೆದುಕೊಳ್ಳುವುದು, ಕಾಲವೇ ಎಲ್ಲವನ್ನೂ ಕೊಡುವುದು, ಎಲ್ಲವನ್ನೂ ಮಾಡುವುದೂ ಕಾಲವೇ. ಆದುದರಿಂದ ಇಂದ್ರ, ಬರೀ ಪೌರುಷವನ್ನು ಕೊಚ್ಚಿಕೊಳ್ಳಬೇಡ. ಹಿಂದೆ ನಾನೊಮ್ಮೆ ಕೋಪಿಸಿಕೊಂಡಾಗ ಜಗತ್ತೇ ಕ್ಷೋಭೆ ಹೊಂದುತ್ತಿದ್ದಿತು ಸಮಸ್ತ ದೇವತೆಗಳೊಡನೆ. ಆಗ ನೀನು ಎಲ್ಲಿಯೋ ಪಲಾಯನ ಮಾಡಿದವನಲ್ಲವೇ? ಕಾಲಗತಿಯಿಂದ ನಮ್ಮಿಬ್ಬರ ಸ್ಥಿತಿಯು ಈಗ ವ್ಯತ್ಯಸ್ತವಾಗಿದೆ. ಈ ಲೋಕದಲ್ಲಿ ಎಲ್ಲ ಜನರಿಗೆ ಸಂಬಂಧಪಟ್ಟ ಶಾಶ್ವತ ಧರ್ಮಗಳನ್ನೆಲ್ಲ ನಾನು ಬಲ್ಲೆನು. ನೀನು ಅದನ್ನೆಲ್ಲ ಚೆನ್ನಾಗಿ ತಿಳಿದುಕೊಂಡು ಸುಮ್ಮನಿರು. ಮನಸ್ಸಿನಲ್ಲಿ ಹೆಮ್ಮೆಗೊಳ್ಳಬೇಡ. ಸಂಪತ್ತುಗಳಾಗಲಿ ಅದಕ್ಕೆ ಮೂಲವಾಗಲಿ ಒಬ್ಬನ ಸ್ವಾಧೀನವಲ್ಲ. ನಿನ್ನ ಬುದ್ಧಿಯು ಇನ್ನೂ ಹುಡುಗು ಬುದ್ಧಿಯಂತಿದೆ. ನೀನು ಯಾವುದನ್ನು ತಿಳಿಯಲಾರದಿರುವೆ. ನಿನ್ನ ಬುದ್ಧಿಯು ಯಾವಾಗಲೂ ಹಿಂದಿದ್ದ ರೀತಿಯಲ್ಲಿಯೇ ಇರುವುದು. ಚೆನ್ನಾಗಿ ಕಣ್ಣನ್ನು ತೆರೆದು ನೋಡು, ತತ್ವವನ್ನು ಬುದ್ಧಿಯಲ್ಲಿ ನೆಲೆಗೊಳಿಸು. ದೇವ, ಗಂಧರ್ವ, ಪಿತೃಗಳು, ಪನ್ನಗರು, ರಾಕ್ಷಸರು, ಮನುಷ್ಯರು ಎಲ್ಲರೂ ಹಿಂದೆ ನನ್ನ ವಶರಾಗಿದ್ದರೆಂಬುದನ್ನು ನೀನು ಚೆನ್ನಾಗಿ ಬಲ್ಲೆ. ತತ್ವವನ್ನು ತಿಳಿಯದ ನೀವೆಲ್ಲರೂ ಹಿಂದೆ ಬುದ್ಧಿಗೆಟ್ಟು ನನಗೆ ಹೆದರಿಕೊಂಡು ವಿರೋಚನ ಪುತ್ರನಾದ ಬಲಿಯಿರತಕ್ಕ ದಿಕ್ಕಿಗೆ ನಮಸ್ಕಾರವು ಎಂದು ಹೇಳಿ ತಾನಿದ್ದ ಕಡೆಗೆ ನಾನಿದ್ದ ಕಡೆಗೆ ನಮಸ್ಕರಿಸುತ್ತಿದ್ದವರಲ್ಲವೇ? ಆ ಗೌರವವು ಈಗ ನನಗಿಲ್ಲ. ಇದಕ್ಕಾಗಿ ನಾನು ಎಷ್ಟು ಮಾತ್ರವೂ ಶೋಕಿಸುವುದಿಲ್ಲ. ನಾನು ಇಂತಹ ಹೀನ ದಶೆಯಲ್ಲಿ ಇರುವೆನೆಂದು ನನಗೆ ಸಂಕಟವಿಲ್ಲ. ಜಗನ್ನಿಯಾಮಕನಾದ ಸರ್ವೇಶ್ವರನ ಶಾಸನಕ್ಕೆ ಒಳಪಟ್ಟಿರಬೇಕಾದುದೇ ನಮ್ಮ ವಿಧಿಯೆಂದು ನಾನು ನಿಶ್ಚಯ ಮಾಡಿಕೊಂಡಿರುವೆನು. ಮಹಾಕುಲದಲ್ಲಿ ಹುಟ್ಟಿ ರೂಪವಂತನಾಗಿ ಪ್ರತಾಪಶಾಲಿಯಾಗಿದ್ದ ಚಕ್ರಾಧಿಪತಿಯಾದರೂ ಒಂದೊಂದು ಸಮಯದಲ್ಲಿ ತನ್ನ ಮಂತ್ರಿವರ್ಗದವರೊಡನೆ ಬಹಳ ದುಃಖ ಜೀವನವನ್ನು ಮಾಡಬೇಕಾಗಿ ಬರುವುದು. ಅದಕ್ಕೆ ಯಾರೇನು ಮಾಡಬಲ್ಲರು? ಹಾಗೆ ನಡೆಯಬೇಕಾದುದು ನಡೆದೇ ತೀರುವುದು. ವಿಧಿಯು ಹಾಗಿರುವುದು. ಇದರಂತೆಯೇ ದುಷ್ಕುಲದಲ್ಲಿ ಹುಟ್ಟಿ ಮೂಢನಾಗಿ ಕೇವಲ ಹೇಡಿಯಾದವನೂ ಕೂಡ ಅತ್ಯುನ್ನತ ಪದವಿಯಲ್ಲಿ ತನ್ನ ಮಂತ್ರಿಗಳೊಡನೆ ಸೇರಿ ಸುಖಿಸುತ್ತಿರುವನು. ಇದನ್ನು ನಾವಿಬ್ಬರು ಕಣ್ಣಾರೆ ನೋಡುತ್ತಿರುವೆವು. ಅದು ಅವನಿಗೆ ವಿಧಿ ಪ್ರಾಪ್ತವೇ. ಇದರಂತೆಯೇ ಇನ್ನೂ ಅನೇಕ ನಿದರ್ಶನಗಳನ್ನು ಹೇಳಬಹುದು. ಒಳ್ಳೆ ರೂಪವತಿಯಾಗಿ ಮಂಗಳಕರೆಯಾದ ಹೆಂಗಸು ದೌರ್ಭಾಗ್ಯ ದಶೆಯಲ್ಲಿ ಇರುವುದನ್ನು, ಕುರೂಪಿಣಿಯಾಗಿ ಅವಲಕ್ಷಣ ಸ್ವಭಾವವುಳ್ಳ ಹೆಂಗಸು ಭಾಗ್ಯವತಿಯಾಗಿ ಜೀವಿಸುತ್ತಿರುವುದನ್ನು ನಾವು ನೋಡುವೆವು. ಹಾಗಿಲ್ಲದೆ ನಮ್ಮ ನಮ್ಮ ಇಷ್ಟ ಬಂದಂತೆ ಇರಬೇಕಾದರೆ ನಮ್ಮ ನಮ್ಮ ಇಷ್ಟ ಬಂದಂತೆ ಇರಬೇಕೆಂದರೆ ಅದು ನಮ್ಮಿಂದ ಸಾಧ್ಯವೇ? ಓ ದೇವೇಂದ್ರ, ಈಗ ನೀನು ಈ ಪದವಿಯಲ್ಲಿರುವುದು ನಿನ್ನಿಂದ ಆದುದೆಂದು ತಿಳಿಯಬೇಡ. ಈಗ ನಮ್ಮಿಬ್ಬರಿಗೂ ಉಂಟಾಗಿರುವ ವೃದ್ಧಿ ಕ್ಷಯಗಳಿಗೆ ನೀನಾಗಲಿ ನಾನಾಗಲಿ ಕಾರಣಭೂತರಲ್ಲ. ನಿನ್ನ ಅಥವಾ ಬೇರೊಬ್ಬರ ಪ್ರಯತ್ನದಿಂದಾಗಲಿ ನಿನಗೆ ಈ ಪದವಿಯು ಉಂಟಾಯಿತೆಂದು ತಿಳಿಯಬಾರದು. ಹೀಗಿರುವಾಗ ನನಗೆ ನಾನೇ ಈ ದುರವಸ್ಥೆಯನ್ನು ತಂದುಕೊಂಡೆನೆಂದು ನೀನು ತಿಳಿಯುವೆಯಾ? ಲಾಭ ನಷ್ಟಗಳೆರಡೂ ಒಂದರ ಹಿಂದೆ ಒಂದು ಬರುತ್ತಿರುವವು. ನೀನು ಈಗ ಶ್ರೀಮಂತನಾಗಿ ತೇಜಸ್ವಿಯಾಗಿ ದೇವತೆಗಳಿಗೆಲ್ಲ ಪ್ರಭುವೆನಿಸಿಕೊಂಡು ನನ್ನ ಮುಂದೆ ಹೆಮ್ಮೆಯಿಂದ ಗರ್ಜಿಸುತ್ತಿರುವುದನ್ನು ನಾನು ನೋಡುತ್ತಿರುವೆನು. ಇದಕ್ಕೆ ಕಾರಣವೇನೆಂದು ಬಲ್ಲೆಯ? ಕಾಲವು ಈಗ ನನ್ನನ್ನು ಮೆಟ್ಟಿ ನಿಂತಿದೆ. ಆ ಕಾಲವು ಮಾತ್ರ ನನ್ನನ್ನು ಮೆಟ್ಟಿ ಹಿಡಿಯದಿದ್ದ ಪಕ್ಷದಲ್ಲಿ ನಿನ್ನ ವಜ್ರಾಯುಧವನ್ನು ಲಕ್ಷ್ಯ ಮಾಡದೆ ನಾನು ನನ್ನ ಒಂದೇ ಮುಷ್ಟಿಯಿಂದ ನಿನ್ನನ್ನು ಬಡಿದು ಕೆಡಹುತ್ತಿದ್ದೆನು. ಆದರೆ ಇದು ನನ್ನ ಪರಾಕ್ರಮಕ್ಕೆ ಕಾಲವಲ್ಲ. ಇದು ಎಲ್ಲವನ್ನೂ ಸಹಿಸಿಕೊಂಡು ಶಾಂತಿಯಿಂದ ಇರಬೇಕಾದ ಕಾಲವು. ಎಲ್ಲವನ್ನೂ ಪಕ್ವ ಮಾಡುವುದು ಕಾಲವೇ. ಈ ನಾನೇ ಹಿಂದೆ ದೈತ್ಯರಿಗೆಲ್ಲ ರಾಜನೆನಿಸಿದ್ದೆನು. ಮಹಾಬಲಾಢ್ಯನಾಗಿ ಗರ್ಜಿಸುತ್ತಲೂ ತಪಿಸುತ್ತಲೂ ಇದ್ದೆನು. ಅಂತಹ ನನ್ನನ್ನೇ ಈಗ ಕಾಲವು ಅಡಗಿಸಿಬಿಟ್ಟಿರುವಾಗ ಬೇರೆ ಯಾರನ್ನು ತಾನೇ ಅದು ಮೆಟ್ಟಲಾರದು. ದ್ವಾದಶಾದಿತ್ಯರ ತೇಜಸ್ಸು ನನ್ನೊಬ್ಬನಲ್ಲಿಯೇ ಇದ್ದಿತು. ನಾನೇ ಜಲವನ್ನು ಆಕರ್ಷಿಸಿ ಮಳೆಯಾಗಿ ಸುರಿಸುತ್ತಿದ್ದೆನು. ನಾನೇ ಲೋಕಕ್ಕೆಲ್ಲ ಉಷ್ಣವನ್ನು ಬೆಳಕನ್ನು ಕೊಡುತ್ತಿದ್ದೆನು. ನಾನೇ ಲೋಕವನ್ನೆಲ್ಲ ರಕ್ಷಿಸುತ್ತಲೂ ನಾಶಗೊಳಿಸುತ್ತಲೂ ಇದ್ದೆನು. ನಾನೇ ಹಿಂದೆ ಎಲ್ಲವನ್ನೂ ಕೊಡುತ್ತಲೂ ಹಿಂದಕ್ಕೆ ತೆಗೆದುಕೊಳ್ಳುತ್ತಲೂ ಇದ್ದೆನು. ಬಂಧ ಮೋಕ್ಷಗಳು ನನ್ನಿಂದಲೇ ನಡೆಯುತ್ತಿದ್ದವು. ಲೋಕಕ್ಕೆಲ್ಲ ಪ್ರಭುವೆಂದರೆ ನಾನೇ, ಈಶ್ವರನೆಂದರೂ ನಾನೇ. ಅಂತಹ ನನ್ನ ಪ್ರಭುತ್ವವೆಲ್ಲ ಈಗ ತೊಲಗಿ ಹೋಯಿತು. ಕಾಲವೆಂಬ ಪ್ರಭುವಿನ ಸೈನ್ಯಗಳೇ ಹಿಂದೆ ನನ್ನನ್ನು ಸುತ್ತಿ ಮುತ್ತಿ ಸೇವಿಸುತ್ತಿದ್ದವು. ಈಗ ಅವೊಂದು ನನಗೆ ಕಾಣುವ ಹಾಗಿಲ್ಲ. ಈಗಿನ ನಮ್ಮಿಬ್ಬರ ಸ್ಥಿತಿಗೆ ನಾನಾಗಲಿ ನೀನಾಗಲಿ ಬೇರೆ ಯಾವನೊಬ್ಬನಾಗಲಿ ಕಾರಣಭೂತನಲ್ಲ. ಕಾಲವೇ ಕ್ರಮವಾಗಿ ಲೋಕದ ರಕ್ಷಣೆಯನ್ನು ಉಪಸಂಹಾರವನ್ನು ನಡೆಸುತ್ತಿರುವುದು. ಆ ಕಾಲವನ್ನೇ ವೇದಜ್ಞರು ಬ್ರಹ್ಮವೆಂದು ಹೇಳುವರು. ಮಾಸ ಪಕ್ಷಗಳೆಂಬೆವು ಅವನ ಶರೀರವು, ಹಗಲು ರಾತ್ರಿಗಳೇ ಅವನ ವಸ್ತ್ರಗಳು, ಋತುಗಳೇ ಅವನ ಇಂದ್ರಿಯಗಳು, ಸಂವತ್ಸರವೆಂಬುದೇ ಅವನ ಬಾಯಿ, ವಾಯುವೇ ಅವನ ಮುಖವು. ಕೆಲವರು ತಮ್ಮ ಸ್ವಬುದ್ಧಿಯಿಂದ ಪ್ರಪಂಚವನ್ನೆಲ್ಲ ಧ್ಯಾನಯೋಗ್ಯವಾದ ಬ್ರಹ್ಮವೆಂದು ಹೇಳುವರು. ಪಂಚಕೋಶಗಳಿಂದ ಆವರಿಸಲ್ಪಟ್ಟ ಆತ್ಮವನ್ನೇ ಬ್ರಹ್ಮವೆಂದು ಹೇಳುವರು. ಕಾಲವು ಬಂದಾಗ ಇವೊಂದು ಕಾಣಿಸದು. ಬ್ರಹ್ಮವೆಂಬುದು ಮಹಾಸಮುದ್ರದಂತೆ ಗಂಭೀರವೂ ದುರ್ಗಮ್ಯವೂ ಆಗಿದೆ. ಅದಕ್ಕೆ ಆದಿ ಅಂತ್ಯಗಳಿಲ್ಲ. ಒಂದು ಅದು ಕ್ಷರವು ಕ್ಷರವು ಎನಿಸಿದೆ.
ಅದಕ್ಕೆ ಸ್ವಂತ ಲಿಂಗಗಳೇನೂ ಇಲ್ಲ. ಅದು ಭೂತಗಳಲ್ಲಿ ವ್ಯಾಪಿಸಿ ಲಿಂಗ ಭೇದಗಳನ್ನು ಹೊಂದುವುದು. ತತ್ವದರ್ಶಿಗಳು ಆ ಬ್ರಹ್ಮವೊಂದನ್ನೇ ಧ್ರುವವೆಂದು ತಿಳಿದಿರುವರು. ಯಾವನನ್ನು ಪಂಚೇಂದ್ರಿಯಗಳು ಯಾವಾಗಲೂ ತಿಳಿಯಲಾರವೋ ಆ ಬ್ರಹ್ಮವನ್ನೇ ನೀನು ಕಾಲವೆಂದು ತಿಳಿ. ಸಮಸ್ತವು ಅವನ ವಶವಾಗಿರುವುದು. ಬ್ರಹ್ಮನ ಮಾಯೆ ಎಂಬ ಅವಿದ್ಯೆಯಿಂದ ಜ್ಞಾನ ಸ್ವರೂಪಿಯಾದ ಆತ್ಮನಿಗೆ ಅಚಿತ್ತಿನ ಸಂಬಂಧವುಂಟಾಗುವುದು. ಈ ಅಚಿತ್ತಿನ ಸಂಬಂಧವು ಆತ್ಮನಿಗೆ ಸ್ವರೂಪ ಸಿದ್ಧವಾದ ಧರ್ಮವಲ್ಲ. ಆ ಆತ್ಮನಿಗೆ ತತ್ವಜ್ಞಾನ ಉಂಟಾದೊಡನೆ ಅಚಿತ್ತಿನ ಸಂಬಂಧವು ಅವನನ್ನು ಬಿಟ್ಟು ಹೋಗುವುದು. ಬ್ರಹ್ಮವೇ ಕಾಲರೂಪದಿಂದ ಭೂಮಿಯನ್ನು ನಡೆಸುವುದು. ಅಂತಹ ಕಾಲವನ್ನು ನೀನು ಹೇಗೆ ಅತಿಕ್ರಮಿಸಬಲ್ಲೆ? ನೀನು ಎಲ್ಲಿಗೆ ಹೋದರೂ ಅದನ್ನು ತಪ್ಪಿಸಿಕೊಳ್ಳಲಾರೆ. ನೀನು ಓಡಿದರೂ ನಿಂತರೂ ಕುಳಿತರೂ ಅದು ನಿನ್ನನ್ನು ಬಿಡಲಾರದು. ಕೆಲವರು ಆ ಬ್ರಹ್ಮವನ್ನು ಅಗ್ನಿ ಎನ್ನುವರು, ಕೆಲವರು ಪ್ರಜಾಧಿಪತಿ ಎನ್ನುವರು. ಹಾಗೆಯೇ ಕೆಲ ಕೆಲವರು ಕಾಲರೂಪಿಯಾದ ಆ ಬ್ರಹ್ಮವನ್ನೇ ಋತುಗಳೆಂದು, ಮಾಸಗಳೆಂದು, ಪಕ್ಷಗಳೆಂದು, ದಿನಗಳೆಂದು, ಕ್ಷಣಗಳೆಂದು ವಿಭಾಗಿಸಿ ಹೇಳುವರು. ಇನ್ನು ಕೆಲವರು ಪೂರ್ವಾಹ್ನವೆಂದು, ಅಪರಾಹ್ನವೆಂದು, ಮಧ್ಯಾಹ್ನವೆಂದು, ಮುಹೂರ್ತವೆಂದು ಅದೊಂದನ್ನೇ ಅನೇಕರು ಅನೇಕ ವಿಧವಾಗಿ ಹೇಳುವರು. ಎಲ್ಲವನ್ನೂ ವಶೀಕರಿಸಿದ ಕಾಲವೇ ಬ್ರಹ್ಮವೆಂದು ತಿಳಿ. ಇಂದ್ರ, ಹೆಚ್ಚು ಮಾತೇಕೆ? ಇದುವರೆಗೆ ನಿನ್ನಂತೆ ಎಷ್ಟೋ ಮಂದಿ ಇಂದ್ರರು ತೀರಿಹೋದರು. ಅವರಲ್ಲಿ ಒಬ್ಬೊಬ್ಬನು ಬಲವೀರ್ಯಗಳಲ್ಲಿ ನಿನ್ನನ್ನು ಮೀರಿಸಿದ್ದವನು. ಅದರಂತೆ ನೀನು ಕಳೆದು ಹೋಗತಕ್ಕವನೇ. ಮಹಾಬಲಾಢ್ಯನಾಗಿ ದೇವಶ್ರೇಷ್ಠನೆಂದು ಹೆಮ್ಮೆಗೊಂಡ ನಿನ್ನನ್ನು ಕೂಡ ಸಮಯವು ಬಂದಾಗ ಕಾಲವೆಂಬುದು ಮೆಟ್ಟಿ ಬಿಡುವುದು. ಎಲ್ಲವನ್ನು ನಡೆಸತಕ್ಕದು ಕಾಲವೇ. ಆದುದರಿಂದ ಓ ಇಂದ್ರ, ಗರ್ವದಿಂದ ಮೆರೆಯಬೇಡ. ನಿನ್ನಿಂದಾಗಲಿ ನನ್ನಿಂದಾಗಲಿ ನಮಗಿಂತಲೂ ಮೊದಲಿದ್ದವರಿಂದಾಗಲಿ ಕಾಲವನ್ನು ಅತಿಕ್ರಮಿಸುವುದು ಶಕ್ಯವಲ್ಲ. ತತ್ಕಾಲಕ್ಕೆ ರಾಜಲಕ್ಷ್ಮಿಯು ರಾಜ್ಯಲಕ್ಷ್ಮಿಯು ನಿನ್ನನ್ನು ಒಲಿದಿರುವುದಕ್ಕಾಗಿ ಹಿಗ್ಗಬೇಡ. ಈ ಸ್ಥಿತಿಯು ಮೊದಲು ನನಗೂ ಇದ್ದುದೇ, ಈಗ ನನ್ನ ಕೈಬಿಟ್ಟು ಹೋಯಿತು. ಆದುದರಿಂದ ಈ ಐಶ್ವರ್ಯವೆಂಬುದು ಯಾರಿಗೂ ಸ್ಥಿರವಲ್ಲ. ಲಕ್ಷ್ಮಿಯು ಬಹು ಚಂಚಲೆ, ಯಾರಲ್ಲಿಯೋ ನೆಲೆಯಾಗುವವಳಲ್ಲ. ಇದೇ ಸಿರಿ ಎಂಬುದು ನಿನಗೆ ಮೊದಲು ಸಾವಿರಾರು ಮಂದಿ ಇಂದ್ರರಲ್ಲಿ ಇದ್ದವಳು. ನಿನಗಿಂತಲೂ ಅವರು ಎಷ್ಟೋ ಬಲಾಢ್ಯರಾಗಿದ್ದರು. ಅದು ಚಂಚಲ ಸ್ವಭಾವವುಳ್ಳದಾದುದರಿಂದ ಅವರನ್ನೆಲ್ಲ ಬಿಟ್ಟು ನನ್ನಲ್ಲಿ ಸೇರಿತು. ಈಗ ನನ್ನನ್ನು ಬಿಟ್ಟು ನಿನ್ನಲ್ಲಿ ಸೇರಿದೆ. ಇನ್ನು ಮೇಲಾದರೂ ನೀನು ಗರ್ವೋಕ್ತಿಗಳನ್ನಾಡದೆ ಶಾಂತನಾಗಿರು, ಅದೇ ನಿನಗೆ ಒಳ್ಳೆಯದು. ಹಾಗಿಲ್ಲದೆ ನೀನು ಡಾಂಭಿಕನೆಂಬುದು ಆ ಲಕ್ಷ್ಮಿಗೆ ತಿಳಿದರೆ ಅವಳು ನಿನ್ನನ್ನು ಇನ್ನೂ ಬಹುಶೀಘ್ರದಲ್ಲಿಯೇ ಬಿಟ್ಟು ಹೋಗುವಳು. ನಿರ್ಲಜ್ಜನಾಗಿ ಆತ್ಮಸ್ತುತಿಯನ್ನು ಮಾಡಿಕೊಳ್ಳಬೇಡ. ಇಂದ್ರ, ಎಲ್ಲ ಅಸುರರಿಗೂ ಪ್ರಭುವೆನಿಸಿ ಎಲ್ಲ ದೇವತೆಗಳಿಗೂ ಭಯಂಕರನಾಗಿ ಬ್ರಹ್ಮಲೋಕವನ್ನು ಜಯಿಸಿದ ನನ್ನ ಅವಸ್ಥೆಯೇ ಹೇಗಾಗಿರುವುದು ನೋಡು.
ಮುಂದೆ ನನಗೆ ಬರತಕ್ಕ ಗತಿಯನ್ನು ಯಾವನು ತಾನೇ ತಿಳಿಯಬಲ್ಲನು ಎಂದನು. ಇದು ಇನ್ನೂರ ಮೂವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.